ಗ್ರಾಮ ಪಂಚಾಯಿತಿ ನೂತನ ಕಟ್ಟಡಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿದ ಶಾಸಕ ಎಸ್ ಆರ್ ಶ್ರೀನಿವಾಸ್. ಮಂದಗತಿಯಲ್ಲಿ ಸಾಗುತ್ತಿರುವ ಜೆಜೆಎಂ ಕಾಮಗಾರಿಯನ್ನು ತ್ವರಿತವಾಗಿ ಮುಗಿಸಲು ಅಧಿಕಾರಿಗಳಿಗೆ ಮತ್ತು ಗುತ್ತಿಗೆದಾರರಿಗೆ ಸೂಚನೆ ನೀಡಿದ್ದೇನೆ ಎಂದು ಶಾಸಕ ಎಸ್ ಆರ್ ಶ್ರೀನಿವಾಸ್ ತಿಳಿಸಿದರು. ತಾಲೂಕಿನ ಕಡಬ ಗ್ರಾಮದಲ್ಲಿ ನೂತನ ಗ್ರಾಮ ಪಂಚಾಯಿತಿ ಕಟ್ಟಡಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ಎಸ್ಸಿಪಿ ಟಿಎಸ್ಪಿ ಹಣವನ್ನು ಯಾವುದೇ ಯೋಜನೆಗಳಿಗೆ ಬಳಸಿಕೊಳ್ಳಬಾರದೆಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಎರಡು ಸಾವಿರದ ಹದಿಮೂರರಲ್ಲಿ ಬೆಳಗಾವಿ ಅಧಿವೇಶನದಲ್ಲಿ ಕಾನೂನನ್ನು ಜಾರಿಗೆ ತಂದಿದ್ದರು. ಹಾಗೇನಾದರೂ ಒಂದು ವೇಳೆ ಎಸ್ಸಿಪಿ ಟಿಎಸ್ಪಿ ಹಣವನ್ನು ಬೇರೆ ಯೋಜನೆ ಬಳಸಿಕೊಂಡಿದ್ದರೆ ಪುನಃ ಆ ಹಣವನ್ನು ವಾಪಸ್ ಹಾಕಲಾಗುವುದು. ಹಾಗೆ ಮಾಡಿರುವ ಅಧಿಕಾರಿಗಳ ಮೇಲೆ ಸರ್ಕಾರ ಕಾನೂನು ಕ್ರಮ ಕೈಗೊಳ್ಳುತ್ತದೆ ಎಂದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಜಯಶ್ರೀ, ಉಪಾಧ್ಯಕ್ಷೆ ಕಲ್ಪನಾ, ಸದಸ್ಯರಾದ ರಂಗನಾಥ್, ಶಿಲ್ಪಾ, ಲೋಕೇಶ್, ಪೂರ್ಣಿಮಾ, ನಾಗರತ್ನ, ಪುಟ್ಟತಾಯಮ್ಮ, ಭರತ್ಗೌಡ, ಸಿ ಕೆ ಗೌಡ, ಸತೀಶ್, ಮುಖಂಡರಾದ ಕಡಬ ಶಂಕರ್, ಶಿವಕುಮಾರ್, ಬಾಲಕೃಷ್ಣ ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು.
ಎರಡು ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯನವರು ಒಂದು ಬೆಳಗಾಮಲ್ಲಿ ಒಂದು ಕಾನೂನು ತಂದರು. S C P S T P ಹಣನ ಯಾರೂ ಕೂಡ ಬೇರೆದಕ್ಕೆ ಡೈವರ್ಟ್ ಮಾಡಿ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಸಪೋಸ್ ಆ ಥರ ಏನಾದರೂ ಇದ್ದರೆ ಅದನ್ನು ವಾಪಸ್ ಹಾಕ್ತಾರೆ. ಸರ್ಕಾರ ಯಾವುದೋ ಸಂದರ್ಭದಲ್ಲಿ ಬಳಸ್ಕೊಂಡಿರ್ಬೋದು, ಆ ಇಲಾಖೆ ಕೊಟ್ಟಿರ್ತಕ್ಕಂಥ ಹಣ ಬಳಸ್ಕೊಂಡಿರ್ಬೋದು. ಆ ಬಳಸ್ಕೊಂಡ್ರೆ ಅದನ್ನು ಫುಲ್ಫಿಲ್ ಮಾಡಬೇಕಾಗುತ್ತೆ. ಅದು ಕ್ಯಾರಿ ಓವರ್ ಆಗುತ್ತೆ, ಅದು ಕ್ಯಾರಿ ಫಾರ್ವರ್ಡ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಈ ವರ್ಷ ಕಂಪ್ಲೀಟ್ ಮಾಡಿಲ್ಲ ಆ ಹಣನ ಅಂದರೆ ಮುಂದಿನ ವರ್ಷನಾದ್ರು ಕೂಡ ಆ ಹಣ ಕಂಪ್ಲೀಟ್ ಮಾಡಬೇಕಾಗುತ್ತೆ. ಇಲ್ದಿದ್ರೆ ಕಾನೂನಲ್ಲಿ ಯಾರು ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆಯ ಅಧಿಕಾರಿ ಇರ್ತಾರೋ ಅವನ ಮೇಲೆ ಎಫ್ ಐ ಆರ್ ಆಗುತ್ತೆ, ಕೇಸ್ ಆಗುತ್ತೆ, ಅವನು ಜೈಲಿಗೆ ಹೋಗ್ಬೇಕಾಗುತ್ತೆ. ಈ ರೀತಿ ಒಂದು ಕಾನೂನು ತಂದಿ ತಂದಿರೋದ್ರಿಂದ S C P T S P ಹಣವನ್ನು ಯಾವುದೇ ಬೇರೆ ಹೆಡ್ಡಲ್ಲಿ ಉಪಯೋಗಿಸ್ಕೊಳ್ಳಿಕ್ಕೆ ಸಾಧ್ಯತೆಯೇ ಇಲ್ಲ. ಯಾರು ಸಿದ್ದರಾಮಯ್ಯ, ಇದೇ ಸಿದ್ದರಾಮಯ್ಯವರು ಎರಡು ಸಾವಿರದ ಹದಿಮೂರರಲ್ಲಿ ಬೆಳಗಾಂ ಅಧಿವೇಶನದಲ್ಲಿ ಒಂದು ಕಾನೂನು ಜಾರಿ ತಂದಿರ್ತಕ್ಕಂಥದ್ದು. ಅದರಿಂದ ಅದನ್ನು ಮಿಸ್ಗೈಡ್ ಮಾಡ್ತಾವ್ರಷ್ಟೇ. ಸಪೋಸ್ ಅದನ್ನು ಬಳಸ್ಕೊಂಡ್ರು ಅದನ್ನು ಫುಲ್ಫಿಲ್ ಮಾಡಿ ಖರ್ಚು ಮಾಡಲೇಬೇಕಾಯಿತು. ಇನ್ನು ಕೆಲಸಗಳು ಕಂಪ್ಲೀಟ್ ಆಗಿಲ್ಲ ಅಂತಕ್ಕಂಥದ್ದು ನಮ್ಮ ಒತ್ತಾಯ ಇರ್ತಕ್ಕಂಥದ್ದು. ಅಕ್ರಮಗಳು ಮಾಡೋಕ್ಕಾಗಲ್ಲ. ಈಗ ಟೆಂಡ್ರ್ ಆಗಿರುತ್ತೆ, P D O hand over ಮಾಡ್ಕೊಬೇಕಾಗುತ್ತೆ. ಲಾಸ್ಟಾಗೆ ಪಿ ಡಿ ಒ, ನಾವು ಎಲ್ಲ ಪಿ ಡಿ ಒಗಳಿಗೂ ಕೂಡ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ಏನೇನು ಎಸ್ಟಿಮೇಟಲ್ಲಿದೆ, ನಾರಮ್ಸಲ್ಲಿ ಏನೇನಿದೆ ಅದು ಅದನ್ನೆಲ್ಲ ಫುಲ್ಫಿಲ್ ಮಾಡಿದಾಗ ಮಾತ್ರ ನೀವು ಇದು ಹ್ಯಾಂಡ್ ಓವರ್ ಮಾಡ್ಕೊಳ್ಳಿ ಅಂತ ಹೇಳಿದ್ದೀವಿ. ನಮಗೆ ಜೆ ಜೆ ಎಮ್ ಲೇಟ್ ಆಗ್ತಾ ಇರ್ತಕ್ಕಂಥದ್ದು ಒಂದೊಂದು ವರ್ಷ, ಕೆಲವೆಲ್ಲ ಒಂದೂವರೆ ವರ್ಷ ಕಂಪ್ಲೀಟ್ ಪ್ರಾರಂಭ ಮಾಡಿದ್ದಾರೆ, ಅಲ್ಲಿ ಕಾಂಕ್ರೀಟ್ ಕಟ್ ಮಾಡಿರ್ತಾರೆ, ಆಮೇಲೆ ಅದನ್ನ ನಲ್ಲಿ ಹಾಕಿರ್ತಾರೆ, ಹಾಕಿರಲ್ಲ ಸರಿಯಾಗಿ, ಕಾಂಕ್ರೀಟ್ ಫಿಲ್ ಮಾಡಿರಲ್ಲ. ಈ ಥರ ಆಗಿರ್ತಕ್ಕಂಥವ್ರನ್ನ ಸರಿ ಮಾಡಿಸಿ ಅಂತ ನಮ್ಮ ಒತ್ತಾಯ ಇರ್ತಕ್ಕಂಥದ್ದು. ನಾನು ಮೀಟಿಂಗ್ನಲ್ಲೂ ಕೂಡ ಅದನ್ನೇ ಹೇಳಿರ್ತಕ್ಕಂಥದ್ದು. ಯಾರ್ಯಾರು ಇನ್ನೂ ಒಂದು ವರ್ಷ ಆದರೂ ಕೆಲಸ ಹಿಡ್ದಿಲ್ವೋ ತಗೊಂಡು ಅಂಥವ್ರನ್ನ ರೀಸೆಂಡ್ ಮಾಡಿ ಅಂತ ಹೇಳಿದ್ದೀವಿ. ಅದನ್ನು ಈಗ ತ್ವರಿತವಾಗಿ ಮಾಡ್ತಕ್ಕಂಥದ್ದು ಮಾಡಿಸ್ತಾ ಇದ್ದೀವಿ.
ಪರಿಶಿಷ್ಟ ಪರಿಶಿಷ್ಟರ ಹಣ ಹಣ.
ಸರ್, ಏನು ಪರಿಷತ್ತಲ್ಲಿ.